ಯಾಕೆ ಅಂದರೆ ಅವರು ಮಾಡಿದಾರೋ ಬಿಟ್ಟಿದ್ದಾರೋ ಗೊತ್ತಿಲ್ಲ ನಮಗೆ. ಆದರೆ ನಮಗೇನೋ ಅವ್ರು ಒಳ್ಳೆಯವರು ಅಂತ ಅನಿಸುತ್ತೆ. ಆದರೆ ಆದಷ್ಟು ಬೇಗ ಅವ್ರು ಹೊರಗಡೆ ಬರಲಿ ಅಂತ ನಾವು ಕಾಯ್ತಾಯಿದ್ದೀವಿ ಮೇಡಮ್.
ನೀವು darshan ಫ್ಯಾನಾ?
ಹೌದು ಮೇಡಮ್, ಅವ್ರ ಫಿಲಮ್ ಹೌದು, ಅಪ್ಪಟ್ಟ ಅಭಿಮಾನಿಗಳು ಎಲ್ಲ ನೋಡಿದ್ದೀನಿ ಮೇಡಮ್.
ಓ, ಅಪ್ಪಟ್ಟ ಅಭಿಮಾನಿ. ಅವ್ರ ಫಿಲಮ್ಗಳನ್ನೆಲ್ಲ ನೋಡಿದ್ದೀರಾ? ಓಕೆ, ಅಷ್ಟೊಂದು ಇಷ್ಟ ಅಂದ್ರೆ darshan ಅಂದ್ರೆ?
ತುಂಬ ಇಷ್ಟ. ನಮ್ಮ ತಮ್ಮನ ಥರ ತುಂಬ ಇಷ್ಟ ಮೇಡಮ್. ಆದಷ್ಟು ಬೇಗ ಹೊರಗಡೆ ಬರಲಿ ಮೇಡಮ್ ಅವರು.
darshan ಇವತ್ತು ಬರ್ಲಿ ಅಂತ ನೀವೆಲ್ಲ ಕಾಯ್ತಾ ಇದ್ದೀರಾ?
ಹಾಂ, ಆಯ್ತು, ಕಾಯ್ತಾಯಿದ್ದೀವಿ ಮೇಡಮ್. ತುಂಬ ದಿವಸ
ಬಂದ್ರೆ ಅವ್ರ ಫ್ಯಾನ್ಸು ಯಾವ ಥರ ಹಬ್ಬ ಮಾಡ್ಬೋದು ಮ್ಯಾಮ್?
ಮಾಡ್ಬೋದು ಮೇಡಮ್. ಹುಟ್ಟಿದ ಹಬ್ಬ ಥರನೇ ಮಾಡ್ತೀವಿ ಮೇಡಮ್,
ಹುಟ್ಟಿದ ಹಬ್ಬ ಥರನೇ.
ಆಚರಿಸ್ತೀವಿ ಮೇಡಮ್.
ಹಾಂ ಹಾಂ,
ಅವ್ರ ಮನೆ ನಮ್ಮ ಮನೇಲಿ ಇಟ್ಕೊಂಡು ಫೋಟೋ ಇಟ್ಕೊಂಡು ಮತ್ತೆ ಪೂಜೆ ಮಾಡ್ತೀವಿ ಮೇಡಮ್. ನಮಗೆ ತುಂಬ ಇಷ್ಟ ಮೇಡಮ್ ಅವರು ಅಂದರೆ ತುಂಬ ಇಷ್ಟ ಮೇಡಮ್.
ಅಷ್ಟೊಂದು ದೊಡ್ಡ ಅಭಿಮಾನಿ. ಓಕೆ, ಅವ್ರು ಮಾಡಿದ ತಪ್ಪಲ್ವಾ ಹಾಗಿದ್ರೆ?
ಅವ್ರು ಮಾಡಿದಾರೋ ಬಿಟ್ಟಿದ್ದಾರೋ ಯಾರೂ ನೋಡಿಲ್ಲ ಮೇಡಮ್. ಹಿಂದೆ ಇರೋದು ಯಾರಿಗೂ ಗೊತ್ತಿಲ್ಲ, ಮುಂದೆ ಆಗೋದು ನಾವು ಹೇಳ್ಬೋದು. ಇವಾಗ ನಾವು ಎದುರುಗಡೆ ಆಗ್ತಾಯಿದ್ರೆ ಹಿಂಗೆ ಆಗ್ತಾಯಿದೆ ಅಂತ ಹೇಳ್ಬೋದು, ಇಲ್ಲದೇ ಇರೋದೆಲ್ಲ ಹೇಳೋಕ್ಕಾಗತ್ತೆ ಮೇಡಮ್. ಎಷ್ಟೋ ಜನ ಮಾಡಿದ್ದಾರೆ, ಅವ್ರ ಬಗ್ಗೆ ಯಾರೂ ಈಚೆ ತೆಗಿತಾ ಇಲ್ಲ. ಗೊತ್ತಿಲ್ಲದೆ ಇರೋದನ್ನ ಇದನ್ನ ಪಾಪ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನಮ್ಮ ಇಷ್ಟಕ್ಕೆ ಅವ್ರು ಮಾಡಿಲ್ಲ ಮೇಡಮ್, ಮಾಡಿಲ್ಲ ಮೇಡಮ್, ಮಾಡಿಲ್ಲ ಮೇಡಮ್.
ನಿಮ್ಮ ಪ್ರಕಾರ ಅವ್ರು ತಪ್ಪು ಮಾಡಿಲ್ಲ, ಅವ್ರು ಇವತ್ತು ಹೊರಗಡೆ ಬರ್ತಾರೆ.
ಬರ್ತಾರೆ, 100% ಬಂದೇ ಬರ್ತಾರೆ ಮೇಡಮ್.
ಹಾಗಾದ್ರೆ.